ಗೊತ್ತಾಗಬೇಕಲ್ಲ ಇದೆಲ್ಲ. ಮತ್ತೆ ಬರೀ ಶೆಡ್ ಗೊತ್ತಾದ್ರೆ ಗೊತ್ತಾಗಲ್ಲ ಏನು ಅಂತೇಳಿ.
ಸರ್, ಈಗ ಕೈಗಾರಿಕಾ ಪ್ರವೇಶಕ್ಕೆ ಸಂಬಂಧಪಟ್ಟಂಗೆ ಹಿಂದೆ FMCG ಮಾಡಿದ್ದಾರೆ ಸರ್. ಇವತ್ತು ಜೋಶಿ ಅವರು ಕೂಡ ಒಂದು ಆರೋಪ ಮಾಡಿದ್ದಾರೆ. ಅಂದರೆ ಹಿಂದೆ ನಮ್ಮ BJP ಸರ್ಕಾರ ರಾಜ್ಯದಲ್ಲಿದ್ದಾಗ ನಾವು ಏನೊಂದು ದರ ಫಿಕ್ಸ್ ಮಾಡಿದ್ವಿ, ಅದನ್ನು ಈಗಿನ ಸರ್ಕಾರ ಹೆಚ್ಚು ಮಾಡಿದೆ.
ಅಣ್ಣ ಲಘು ಕರೆಕ್ಟ್ ಸೊ ಮ್ಯಾಗ
ಈಗ ಯಾವುದೇ ಇಂಡಸ್ಟ್ರಿಗಳು ಬರ್ತಾ ಇಲ್ಲ, ಹಿಂದೇಟ್ ಹಾಕ್ತಾ ಇದ್ದಾರೆ ಅಂತ.
ನೋಡಿ, ಒಂದು ಜೋಶಿ ಅವ್ರ ಕಾಲಿರಲಿ, MB Patil ಕಾಲಿರಲಿ, ಕಾಂಗ್ರೆಸ್ ಇರಲಿ, BJP ಇರಲಿ, KIADB ಇದು ಏನಿದೆಯಲ್ಲ, ಇದು ಒಂದು ನೋ ಲಾಸ್ ನೋ ಪ್ರಾಫಿಟ್. ಇದು ಇವತ್ತು ಲ್ಯಾಂಡ್ ಎಕ್ವಿಷನ್ ಕಾಸ್ಟ್ ಏನಾಗುತ್ತೆ ಪ್ಲಸ್ ಅದ್ರ ಮೇಲೆ ಡೆವಲಪ್ಮೆಂಟ್ ಇದು ಮಾಡಿಕೊಂಡು 15% ಇದು ಮಾಡಿಕೊಂಡು ಇವತ್ತಿನ ದಿವಸ ಇದು ಮಾಡುವಂಥದ್ದು. ಇದು ವೇರಿಯೇಷನ್ ಜೋಶಿಯವ್ರ ಕಾಲದಾಗ ಆಗೋದಿಲ್ಲ, MB Patil ಕಾಲದಾಗ ಆಗೋದಿಲ್ಲ. ಸೊ ಹೀಗಾಗಿ ಆಮೇಲೆ ಏನಾಗ್ತದೆ, ಲ್ಯಾಂಡ್ ವೇರಿಯೇಷನ್ಸ್ ಯಾವಾಗ ಆಗ್ತದೆ ಗೊತ್ತಾ? ಒಂದು ನಿಮಿಷ ಕೇಳ್ತಾನೆ ಕೇಳಿ, ನಾನು ಹೇಳ್ತೀನಿ ಕೇಳಿಯಪ್ಪ. ಲ್ಯಾಂಡ್ ವೇರಿಯೇಷನ್ ಯಾವಾಗ ಆಗ್ತದೆ? ಈಗ ರೈತರು ಕೋರ್ಟಿಗೆ ಹೋಗಿರ್ತಾರೆ, ನಾವು ಟೆಂಟೇಟಿವ್ ಪ್ರೈಸ್ ಡಿಕ್ಲೇರ್ ಮಾಡಿರ್ತೀವಿ ಅಲಾಟ್ಮೆಂಟ್ ಟೈಮಲ್ಲಿ. ಕೆಲವೊಬ್ರು ರೈತರು ಕೋರ್ಟಿಗೆ ಹೋಗಿರ್ತಾರೆ, ಹೆಚ್ಚಿನ ಕಾಂಪಿಟೇಷನ್ ಅದು ಅಧಿಕಾರ ಹೋಗ್ತದೆ. 2013 ಲ್ಯಾಂಡ್ ಎಕ್ವಿಷನ್ ಆ್ಯಕ್ಟ್ ಪ್ರಕಾರ ಅವ್ರು ಕೋರ್ಟಿಗೆ ಹೋಗಿರ್ತಾರೆ. ಕೋರ್ಟ್ನಲ್ಲಿ ಒಂದು ದಿವಸ ಆದೇಶಗಳಾದಮೇಲೆ ಒಂದು ಫೈನಲ್ ಪ್ರೈಸ್ಗೆ ಆ್ಯಕ್ಟ್ ಬರ್ತದೆ. ಆ ಫೈನಲ್ ಪ್ರೈಸ್ನ ಅದ್ರ ಮೇಲೆ 15% ಇದು ಮಾಡಿ, ಇದು ಸ್ಟ್ಯಾಂಡರ್ಡ್ ಫಾರ್ಮುಲಾ. BJP ಟೈಮ್ನಾಗೂ ಸ್ಟ್ಯಾಂಡರ್ಡ್ ಫಾರ್ಮುಲಾ, ಕಾಂಗ್ರೆಸ್ ಟೈಮ್ ಅಥವಾ ಅವ್ರು ಮಾಡಿದ್ದು ನಾವೇನಾದ್ರು ಬದಲಾವಣೆ ಮಾಡಿಲ್ಲ. ಅವತ್ತು ಸಹ ಅವ್ರ ಕಾಲದಾಗ, ಜೋಶಿ ಅವ್ರ ಕಾಲದಾಗ ಏನಿತ್ತು ಅದೇ ಇವತ್ತಿನ ದಿವಸ ಈಗೂ ಕೂಡ ಇದೆ.
ಅದರಿಂದ ರೇಟ್ ಹೆಚ್ಚಾಗಿದೆ ಅಂತ.
ಅದರಿಂದ ಅಲ್ಲ, ರೈತರು ಕಾಂಪನ್ಸೇಷನ್ ಕೇಳೋ ಹಾಕಿದೆಯಲ್ಲ, ಹೆಚ್ಚಿಗೆ ಕೋರ್ಟಿಗೆ ಹೋಗ್ತಾರೆ, ಕಾಂಪನ್ಸೇಷನ್ ಎನ್ಹಾನ್ಸ್ಮೆಂಟ್ ಆಗ್ತದೆ, 20 ಲಕ್ಷದ 30 ಲಕ್ಷ ಆಗುತ್ತೆ. ಅದನ್ನ ನೋ that ಹಾಂ ಫೈನಾಲಿಟಿ ಅಚೀವ್ ಆಗ್ತದೆ.
That becomes a benchmark ಆಮೇಲೆ.
When it ಕೋರ್ಟ್ನಲ್ಲಿ ಫೈನಾಲಿಟಿ ಅಚೀವ್ ಆದ್ಮೇಲೆ ಆ ಪ್ರೈಸ್ ಏನಾಗ್ತದೆ, ಪ್ರೈಸ್ ಇದು ಮಾಡಿ ಇದು ಮಾಡ್ತಾರೆ, ಫಿಕ್ಸ್ ಆಗ್ತದೆ. ಅದಕ್ಕಿಂತ ಮುಂಚೆ ಏನು ಫಸ್ಟ್ ಕೊಟ್ಟಿರ್ತೀವಿ, ನೀವು ಅಲ್ಲಿ ತಪ್ಪು ಕಲ್ಪನೆ ಆಗ್ತದಂದ್ರೆ ನಾವು ಹಂಚಿಕೆ ಮಾಡೋದಿಗೆ ಒಂದು ಟೆಂಟೇಟಿವ್ ಒಂದು ಕೊಟ್ಟಿರ್ತೀವಿ, 20 ಲಕ್ಷ ಅಂತ ಕೊಟ್ಟಿರ್ತೀವಿ.
ಒಂದು ರೇಟ್
ಆ ಕೋರ್ಟಿಗೆ ಹೋಗಿ ಫೈನಾಲಿಟಿ ಬಂದಮೇಲೆ ಅದು ಟೆಂಟೇಟಿವ್ ಪ್ರೈಸು 20ಕ್ಕೆ ಉಳಿಬೋದು ಅಥವಾ 25 ಆಗ್ಬೋದು, 30 ಆಗ್ಬೋದು. ಅದು ಫೈನಲ್ ಪ್ರೈಸ್ ಮೇಲೆ ಅದ್ ಮೇಲೆ ಹಾಕ್ತಾರೆ. ಈ ಫಾರ್ಮುಲಾ ಏನಿದೆ ಅಲ್ಲ, ಜೋಶಿ ಅವ್ರ ಕಾಲದಾಗೂ ಅಷ್ಟೇ ಇದೆ. ಜೋಶಿ ಅವ್ರಿಗೆ ಹೇಳ್ಬಿಡಿ ಅಥವಾ ನಾನೇ ಅವ್ರಿಗೆ ಹೇಳ್ತೇನಂತ. ಅವ್ರು ಈಗ MB Patil ಕಾಲದಾಗ ಹಂಗಿದೆ, BJP ಕಾಲದಾಗ ಹಂಗಿದೆ, ಕಾಂಗ್ರೆಸ್ ಕಾಲದಾಗ ಹಂಗಿದೆ.
ಸರ್, ಮುತ್ತಯ್ಯ ಮುರಳೀಧರನ್ ಫ್ಯಾಕ್ಟರಿ ಬರ್ತಾ ಇತ್ತು ಸರ್.
ಹಾಂ,
ಅದೇ ಮುತ್ತಯ್ಯ ಮುರಳೀಧರನ್ ಬೆವರೇಜಸ್ ಇಂಡಸ್ಟ್ರಿ.
ಅದು ಮುತ್ತೈಮರದನ್ನು ಅವರು ಫ್ಯಾಕ್ಟ್ರಿ ಇವತ್ತೊಂದು ದಿವಸ ಮತ್ತೆ ಅವರು ಕ್ಯಾಂಪ ಕೋಲರ್ನು ಜಿಯೋದವರು ಬಂದಿದ್ದರು. ಅಲ್ಲಿ ಅವ್ರಿಗೆ ನೀರಿನ ಇದು ಮಾಡಬೇಕಾಗ್ತದೆ. ಇಲ್ಲಿ ನೀರಿನ ಲಭ್ಯತೆ ನೋಡಿಕೊಂಡು, ಯಾಕಂದರೆ ನಿಮ್ಮ ಇಲ್ಲಿ ನೀರಿನ ಕೊರತೆ ಉಂಟಾಗ್ತಿತ್ತಂದ್ರೆ ಅದು ಫ್ಯಾಕ್ಟ್ರಿ ಇಲ್ಲಿ ಈ ಸ್ಥಳಕ್ಕೆ ಯೋಗ್ಯ ಆಗುತ್ತಲ್ಲ.
ಅಣ್ಣ ಧಾರವಾಡ ಅಂತ DK Shivakumar Jarkiholi. ನೀರು ತರೋದು, ನೀರು ತರೋದು
ನೀರಿನ ಒಂದು ಲಭ್ಯತೆ ನೋಡ್ಕೊಂಡು ನಾವು ಇದನ್ನು ಮಾಡ್ತಾ ಇದ್ದೀವಿ. ಈಗ ತನ್ನ ಹಿಡ್ಕಲ್ ಡ್ಯಾಮ್ನಿಂದ ತಂದಾಗೆ ಎಷ್ಟು ಗಲಾಟೆ ಮಾಡ್ಕೊಂಡಿದ್ದಾರೆ ಗೊತ್ತಾ, ಅದರಲ್ಲಿ ಇಂಡಸ್ಟ್ರಿಯಲ್ ಅಲೋಕೇಶನ್ ಅದನ್ನು ಕೂಡ ಹೇಳ್ತೀನಿ.
ಚುಪ್ಪಿಕ ಚುಪ್ಪಿ ಚುಪ್ಪಿ.
ಹಿಡ್ಕಲ್ ಡ್ಯಾಮ್ನಿಂದ ಕುಡಿ ನೀರಾಗಲಿ, ಕೃಷಿಕರ ನೀರಾಗಲಿ ನಾವು ತಗೋತಾ ಇಲ್ಲ. ಅದು ನಮಗೆ ಇಂಡಸ್ಟ್ರಿಯಲ್ ಅಲೋಕೇಶನ್ ಅಂತ ಇರ್ತದೆ. ಪ್ರತಿಯೊಂದು ಟ್ರಿಬ್ಯುನಲ್ನಲ್ಲಿ ನಮಗೆ ಇಂಡಸ್ಟ್ರಿಯಲ್ ಅಲೋಕೇಶನ್ ಇರ್ತದೆ. ಇಂಡಸ್ಟ್ರಿಗೆ ಇಂತಿಷ್ಟು ನೀರು ಇರ್ತದೆ. ಆ ಇಂಡಸ್ಟ್ರಿ ನೀರನ್ನು ನಮಗೆ ಸುಮಾರು 4 TMC ಅಷ್ಟಿದೆ ನಮಗೆ ಅಲ್ಲಿ.
ಅದರಲ್ಲಿ ಅರ್ಧ TMCಯನ್ನು ನಾವು ಯೂಸ್ ಮಾಡ್ತಾ ಇದ್ದೀವಿ. ಇನ್ನು 3.5 TMC ಬಾಕಿ ಇದೆ. 3-3.5 TMC ಆ ಇದ್ದಂಥ ನೀರನ್ನು ಇವತ್ತೊಂದು ಬಳಕೆ ಮಾಡ್ತೀವಿ ಹೊರತಾಗಿ ಅದು ಮತ್ತು ಡೌನ್ ಸ್ಟ್ರೀಮ್ದಲ್ಲಿ, ಅದು ಮತ್ತು ಡೌನ್ ಸ್ಟ್ರೀಮ್ನಲ್ಲಿ, ಅಪ್ ಸ್ಟ್ರೀಮ್ನಲ್ಲ, ಕೆಳಗಡೆ ಡ್ಯಾಮ್ನಿಂದಲ್ಲ, ಡ್ಯಾಮ್ಗಳ ಕೆಳಗಡೆ ಇವತ್ತೊಂದು ದಿವಸ ಅದು ಇಂಡಸ್ಟ್ರೀಸ್ ಬರಬೇಕಾದ್ರೆ ಇವತ್ತು ದಿವಸ ಇದನ್ನೆಲ್ಲನೂ ಕೂಡ ಮಾಡಬೇಕಾಗ್ತದೆ. ಇದು ಪ್ರತಿಯೊಂದು ಟ್ರಿಬ್ಯುನಲ್ಸ್ ಏನಿರ್ತಾವಲ್ಲ, ಅವಾರ್ಡ್ ಮಾಡ್ತಾವಲ್ಲ, ಈ ಕಾವೇರಿ ಇರ್ಬೋದು, ಕೃಷ್ಣ ಆ್ಯಕ್ಟ್ ಇರ್ಬೋದು, ಎಲ್ಲದರಲ್ಲೂ ಕೂಡ ಇಂಡಸ್ಟ್ರಿಯಲ್ ಅಲೋಕೇಶನು, ಡ್ರಿಂಕಿಂಗ್ ಅಲೋಕೇಶನು ಮತ್ತು ಆ ಇಂಡಸ್ಟ್ರಿಯಲ್ ಅಲೋಕೇಶನ್ ನೀರು ತಗೋತಾ ಇದೀವಿ. ಅದನ್ನು ಭಾಳಷ್ಟು ತಪ್ಪು ಇದಾಗಿತ್ತು. ನಾನೊಂದು ಸ್ಪಷ್ಟೀಕರಣ ಕೊಟ್ಟಿದ್ದೆ ಇನ್ ಬಿಟ್ವೀನ್.
ಸರ್, ಬಹಳ ಜೋರು ನಡೆಸಿದ್ದಾರೆ ಸರ್, ಅದನ್ನು ವಿರೋಧ ಮಾಡ್ತಾ ಇದ್ದಾರೆ ಬೆಳಗಾವಿ ಜನ.
ನೋಡಿ, ಹಾಗೆ ನೋಡಿ, ಇವತ್ತು ಇಂಡಸ್ಟ್ರಿ ಬರಬಾರ್ದಾ?
ಏನಾದ್ರೂ ಮಾಡಿ ಧಾರವಾಡ ಪೊಲೀಸ್
ಇದು ನಿಮ್ಗೆ 600 ಮಂದಿ 800 ಜನ ಕಂಪ್ಲೇಂಟ್ ಸಿಗುತ್ತಲ್ಲ ಧಾರವಾಡದಲ್ಲಿ.
ಹೌದು.
ಇಂಡಸ್ಟ್ರಿ ಬರಬಾರ್ದಾ? ಇವತ್ತು ಇಂಡಸ್ಟ್ರಿನೂ ಬರಬೇಕು, ಅಗ್ರಿಕಲ್ಚರು ಇರಬೇಕು. ಆದರೆ ನಾವು ಭಾಳ ನಾನು ಹೇಳಿದ ಅರ್ಥ ಆಗಿದೆ ನಿಮಗೆ, ಕುಡಿಯೋ ನೀರನ್ನು ನಾವು ಕೈ ಹಾಕಿಲ್ಲ, ರೈತರ ಕೃಷಿ ನೀರನ್ನು ಕೈ ಹಾಕಿಲ್ಲ. ಇಂಡಸ್ಟ್ರಿಯಲ್ ಅಲೋಕೇಶನ್ ಕೋಟಾದಲ್ಲೇ ಅರ್ಧ TMC, ಕೇವಲ ಅರ್ಧ TMC, 4 TMC ಇದೆ. ಅರ್ಧ ತಲ್ಲ ನಿಮಗೆ.
ಸರ್, ಅಲ್ಪಸಂಖ್ಯಾತ ಇಲಾಖೆಯಲ್ಲಿ 625 ಕೋಟಿ ರೂಪಾಯಿ ಅವ್ಯವಹಾರ ಆಗಿದೆ ಅನ್ನೋದು ಆರೋಪ ಸರ್.
ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ, ನಾನು ತಿಳ್ಕೊಂಡು.
ಸರ್, ನಾಳೆ RCB final match sir, RCB.
ಏನ್ ಹೇಳ್ತೀರಿ?
RCB ಗೆದ್ದೇ ಗೆಲ್ತದೆ ಈ ಸಲ. ನೀವು ಪ್ರಾರ್ಥನೆ ಮಾಡಿರಿ, ನೀವು ಶುಭ ಹಾರೈಸ್ರಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.